ಓಂ ಸಾಯಿರಾಮ್. ಈ ನಿಮ್ಮ Saru's Sai Kitchenಗೆ ಸ್ವಾಗತ. ಇವತ್ತು ಸಿಂಪಲ್ಲಾಗಿ ಮನೆಯಲ್ಲಿ ಕಡಿಮೆ ಹಾಲಿದ್ದಾಗ ತೆಂಗಿನ ಹಾಲನ್ನ ಉಪಯೋಗಿಸ್ಕೊಂಡು ಹೇಗೆ ಶಾವಿಗೆ ಪಾಯಸ ಮಾಡೋದು ಅಂತ ನೋಡೋಣ. ಈ ಥರ ತೆಂಗಿನ ಹಾಲನ್ನ ಉಪಯೋಗಿಸಿ ನಾವು ಸುಮಾರು ಅಡುಗೆಗಳನ್ನು ಕೂಡ ಮಾಡ್ಬೋದು. ಇವಾಗ ಸಿಂ ಸಿಂಪಲ್ಲಾಗಿ ಶಾವಿಗೆ ಪಾಯಸನ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಬಾಣಲೆ ತೊಗೊಂಡು ಒಲೆ ಮೇಲಿಟ್ಟು ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಸೇರಿಸ್ಕೋಬೇಕು. ಇದು ಮನೇಲಿ ಮಾಡಿರೋ ತುಪ್ಪ ಇರೋದ್ರಿಂದ ಈ ಥರ ಕಲರ್ ಕಾಣಿಸ್ತಾ ಇದೆ ನಿಮಗೆ. ಅದಕ್ಕೆ ಒಂದು ದೊಡ್ಡ ಬೌಲ್ ಆಗುವಷ್ಟು ನಾನು ಶಾವಿಗೆ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಮೀಡಿಯಮ್ ಉರಿನಲ್ಲೇ ಇಟ್ಕೊಂಡು ಹುರ್ಕೋಬೇಕು ಇವನ್ನ. ಈ ಶಾವಿಗೆ ಹುರಿಬೇಕಾದ್ರೆ ನಾವು ಡ್ರೈ ಫ್ರೂಟ್ಸ್ನು ಕೂಡ ಸೇರಿಸ್ಕೋಬೋದು. ಸಪ್ರೇಟಾಗಿ ಏನು ಹುರಿಯೋ ಅವಶ್ಯಕತೆ ಇರೋದಿಲ್ಲ. ನಾನು ಇವಾಗಲೇ ಕೂಡ ಇದಕ್ಕೆ ಬಾದಾಮಿ, ಗೋಡಂಬಿ ಹಾಗೂ ಪಿಸ್ತಾ ಕಟ್ ಮಾಡಿಟ್ಕೊಂಡು ಕೂಡ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಇದಕ್ಕೇ ನಾನು ದ್ರಾಕ್ಷಿ ಕೂಡ ಸೇರಿಸ್ಕೊತಾ ಇದ್ದೀನಿ. ದ್ರಾಕ್ಷಿನ ಆಮೇಲೆ ಸೇರಿಸ್ಕೊತಾ ಇದ್ದೀನಿ, ಯಾಕೆಂದರೆ ದ್ರಾಕ್ಷಿ ಬೇಗ ಬೆಂದ್ಬಿಡುತ್ತೆ. ಹೀಗೆ ಇದನ್ನು ಒಂದು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಂಡ್ರೆ ಸಾಕಾಗುತ್ತೆ. ಇದಕ್ಕೆ ಒಂದೇ ಒಂದು ಲವಂಗ ಹಾಕ್ತಾಯಿದ್ದೀನಿ ನಾನು. ಇವಾಗ ಏಲಕ್ಕಿ ಸೇರಿಸ್ಕೊತಾ ಇಲ್ಲ, ನಾನು ಲಾಸ್ಟಲ್ಲಿ ಏಲಕ್ಕಿ ಪೌಡ್ರ್ ಹಾಕ್ತಾ ಇರೋದ್ರಿಂದ ಒಂದೇ ಒಂದು ಲವಂಗ ಹಾಕ್ತಾಯಿದ್ದೀನಿ. ಈ ಲವಂಗ ಹಾಕೋದ್ರಿಂದ ಒಂದು ಎಕ್ಸ್ಟ್ರಾ ಟೇಸ್ಟ್ ಆ್ಯಡ್ ಆಗುತ್ತೆ, ಇದಕ್ಕೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗೆಯೇ ಇದಕ್ಕೆ ನಾನು ನಾರ್ಮಲ್ ಇದು ಒಂದು ಬಟ್ಲಾಗೋಷ್ಟು ಒಂದು ನಾರ್ಮಲ್ ಹಾಲು ಹಾಕ್ತಾಯಿದ್ದೀನಿ. ನಿಮ್ಮಲ್ಲಿ ಹಾಲು ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ, ನೀರಲ್ಲೇ ಕೂಡ ಬೇಯಿಸ್ಕೋಬೋದು, ಚೆನ್ನಾಗಿರುತ್ತೆ. ನಾವು ಆಮೇಲೆ ಕಾಯಿ ಹಾಲು ಹಾಕೋದ್ರಿಂದ ನೀವು ಹಾಲು ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ, ನೀರಲ್ಲೇ ಬೇಯಿಸ್ಕೊಳ್ಳಿ. ಹಾಗೆ ಶಾವಿಗೆನ ತೀರಾ ಜಾಸ್ತಿ ಬೇಯಿಸಬಾರ್ದು. ಇವಾಗ ಸ್ವಲ್ಪ ಬೆಂದ ತಕ್ಷಣ ಏಲಕ್ಕಿ ಪುಡಿ ಕೂಡ ಹಾಕ್ತಾಯಿದ್ದೀನಿ ನಾನಿವಾಗ. ಹಾಕಿ ಇವಾಗಲೇ ನಾನು ಒಂದು ಬಟ್ಲಾಗುವಷ್ಟು ತೆಂಗಿನ ಹಾಲನ್ನ ತೆಗೆದಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ ಇವಾಗ. ಇವಾಗ ಇದನ್ನು ಸ್ವಲ್ಪ ಬೇಯೋದಕ್ಕೆ ಬಿಡಬೇಕು, ಜಾಸ್ತಿ ಬೇಯಿಸಬಾರ್ದು ಶಾವಿಗೆನ. ಹಾಗೆ ಇವಾಗ ಸಕ್ಕರೆ ಹಾಕ್ತಾಯಿದ್ದೀನಿ. ಸಕ್ಕರೆ ಹಾಕಿದ ತಕ್ಷಣ ಇನ್ನೂ ಸ್ವಲ್ಪ ತೆಳು ಆಗುತ್ತೆ ಇದು. ಲಾಸ್ಟಲ್ಲಿ ಸಕ್ಕರೆ ಸೇರಿಸ್ಕೋಬೇಕು. ಮೊದಲೇ ಸಕ್ಕರೆ ಹಾಕಿದರೆ ಶಾವಿಗೆ ಜಾಸ್ತಿ ಬೆಂದು ಶಾವಿಗೆ ಪಾಯಸ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಲಾಸ್ಟಲ್ಲಿ ಸಕ್ಕರೆ ಹಾಕಿದರೆ ಈಗ ಇವಾಗ ತೆಳು ಆಯಿತು ನೋಡಿ. ಈ ತೆಳು ಕನ್ಸಿಸ್ಟೆನ್ಸಿಗೆ ಸಕ್ಕರೆ ಕರಗಿದ ತಕ್ಷಣ ಸಾಕು ಸಾಕು. ಜಾಸ್ತಿ ಬೇಯಿಸೋ ಅವಶ್ಯಕತೆ ಇಲ್ಲ, ಒಂದೇ ಒಂದು ಕುದಿ ಬಂದರೆ ಸಾಕು. ಶಾವಿಗೆ ಖೀರಿನ ಕನ್ಸಿಸ್ಟೆನ್ಸಿ ಚೆನ್ನಾಗಿರುತ್ತೆ.
ಇವಾಗ ನೋಡಿ, ನಮ್ಮ ಶಾವಿಗೆ ಪಾಯಸ ರೆಡಿ ಆಯಿತು. ಮೊದಲೇ ಸಲ ನಮ್ಮ ಚಾನಲ್ನ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you, thanks for the watching.